Sriman Narayana Narayana Hare Hare. Sriman Narayana Narayana Hare Hare. तेरी लीला सबसे न्यारी न्यारी हरे हरे।
ನಾಶಕ ಪಾದ ನಮಸ್ತೆ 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 ನಮಃ.
ಶ್ರೀಮನ್ನಾರಾಯಣನನ್ನೇ ಇಟ್ಟಿಗೆಯ ಮೇಲೆ ನಿಲ್ಲಿಸಿ ವಿಠ್ಠಲನನ್ನಾಗಿ ಮಾಡಿದ ಪರಮಭಕ್ತ ಪುಂಡಲೀಕ ಪೂರ್ವದಲ್ಲಿ ಉಡಾಳನಾಗಿರುತ್ತಾನೆ. ಮದುವೆಯಾದರೆ ಸರಿ ಹೋಗಬಹುದೆಂದು ತಂದೆ ತಾಯಿಗಳು ಸುಂದರ ಕನ್ಯೆಯೊಂದಿಗೆ ಮದುವೆ ಮಾಡುತ್ತಾರೆ. ಆಗಲೂ ಬದಲಾಗದ ಪುಂಡಲೀಕ ಹೆಂಡತಿಯ ಗುಲಾಮನಾಗಿ ಅವಳ ಚಾಡಿ ಮಾತಿಗೆ ಮುಪ್ಪಿನ ತಂದೆ ತಾಯಿಗಳನ್ನು ಮನೆಯಿಂದ ಹೊರಹಾಕುತ್ತಾನೆ. ಮುಂದೆ ಗರ್ಭಿಣಿಯಾದ ಹೆಂಡತಿಯ ಮಾತಿನಂತೆ ಅವಳ ಸೇವೆ ಮಾಡಲು ತಂದೆ ತಾಯಿಗಳನ್ನು ಹುಡುಕಿ ಹೊರಟ ಪುಂಡಲೀಕನಿಗೆ ಕುಕ್ಕುಟ ಮುನಿಗಳ ಆಶ್ರಮದ ಅಂಗಳದಲ್ಲಿ ಮೂವರು ಕುರೂಪಿ ಸ್ತ್ರೀಯರು ಕಸಗುಡಿಸಿ ಸಾರಿಸಿ ನಿರ್ಮಲಗೊಳಿಸುತ್ತಿದ್ದಂತೆ ಸುಂದರ ರೂಪ ತಾಳುತ್ತಾರೆ. ಅದನ್ನು ಕಂಡು ಬೆರಗಾದ ಪುಂಡಲೀಕ ಅವರನ್ನು ವಿಚಾರಿಸಿದಾಗ, ನಾವು ಗಂಗಾ, ಯಮುನಾ, ಸರಸ್ವತಿ ನದಿ ಮಾತೆಯರು. ಜನರು ತಮ್ಮ ಪಾಪ ಕಳೆದುಕೊಳ್ಳಲು ನಮ್ಮಲ್ಲಿಗೆ ಬರುತ್ತಾರೆ. ಅವರ ಪಾಪ ಹೊತ್ತ ನಾವು ಈ ಆಶ್ರಮಕ್ಕೆ ಬಂದು ಸೇವೆ ಮಾಡಿ ಶಾಪದಿಂದ ವಿಮುಕ್ತರಾಗುತ್ತೇವೆ ಎಂದು ಹೇಳುತ್ತಾರೆ. ಆ ಕೂಡಲೇ ಪುಂಡಲೀಕ ಕುಕ್ಕುಟ ಮುನಿಗಳನ್ನು ಕೇಳಿದಾಗ, ನೋಡಪ್ಪ, ತಂದೆ ತಾಯಿಗಳಲ್ಲೇ ನಾನು ದೇವರನ್ನು ಕಾಣುತ್ತೇನೆ. ಅವರ ಸೇವೆಯೇ ನನಗೆ ಪರಮ ಸೇವೆ. ಅವರಿಗಿಂತ ಮಿಗಿಲಾದವರು ನನಗೆ ಬೇರೆ ಯಾರೂ ಇಲ್ಲ ಎಂದು ಹೇಳುತ್ತಾರೆ. ಆ ತಕ್ಷಣ ಪುಂಡಲೀಕನಿಗೆ ಜ್ಞಾನೋದಯವಾಗಿ ತಂದೆ ತಾಯಿಗಳನ್ನು ಮನೆಗೆ ಕರೆತಂದು ನಿರಂತರ ಅವರ ಸೇವೆಯಲ್ಲಿ ನಿರತನಾಗುತ್ತಾನೆ. ಪುಂಡಲೀಕನ ಈ ಸೇವೆಗೆ ನಾರಾಯಣ ಪ್ರಸನ್ನನಾಗಿ ಅವನನ್ನು ಕಾಣಲು ಅವನಿರುವಲ್ಲಿಗೇ ಬರುತ್ತಾನೆ. ಆಗ
ಮಡದಿ ಮಾತು ಕೇಳಿ ನಾನು ತಪ್ಪು ಮಾಡಿದೆ, ತಂದೆ ತಾಯಿ ಸೇವೆ ಮರೆತು ಕಷ್ಟ ನೀಡಿದೆ, ಆಸರೆ ನಾ ಕೊಡದೆ.
ಪುಂಡಲೀಕ, ಪುಂಡಲೀಕ.
ಯಾರು? ಯಾರದು?
ನಾನು ವೈಕುಂಠವಾಸಿ ಶ್ರೀಮನ್ನಾರಾಯಣ, ನಿನ್ನನ್ನು ಕಾಣಬೇಕೆಂದು ಬಂದಿದ್ದೇನೆ.
ಕ್ಷಮಿಸು ನಾರಾಯಣ, ನಾನೀಗ ತಂದೆ ತಾಯಿಗಳ ಸೇವೆಯಲ್ಲಿ ನಿರತನಾಗಿದ್ದೇನೆ. ಅವರು ನಿದ್ರೆಗೆ ಜಾರುವವರೆಗೂ ನನಗೆ ಬರಲಾಗುವುದಿಲ್ಲ.
ಪರವಾಗಿಲ್ಲ ಪುಂಡಲೀಕ, ನೀನು ಸೇವೆ ಮುಗಿಸಿ ಬರುವವರೆಗೂ ನಾನು ನಿನಗಾಗಿ ಕಾಯುತ್ತೇನೆ. ಆದರೆ ನೀನು ಬರುವವರೆಗೂ ಎಲ್ಲಿ ನಿಂತಿರಲಿ?
ಅಲ್ಲೊಂದು ಇಟ್ಟಿಗೆ ಇದೆಯಲ್ಲ, ಅದರ ಮೇಲೆ ನಿಂತಿರು. ಕರ್ತವ್ಯ ಮುಗಿಸಿ ಬರುತ್ತೇನೆ.
ಹಾಗೆ ಆಗಲಿ ಪುಂಡಲೀಕ, ನೀನು ಹೇಳಿದಂತೆ ಇಟ್ಟಿಗೆ ಮೇಲೆ ನಿಂತು ನಿನಗಾಗಿ ಕಾಯುತ್ತೇನೆ.
ಶ್ರೀಮನ್ನಾರಾಯಣ ನಾರಾಯಣ ಹರಿ ಹರಿ. ಶ್ರೀಮನ್ನಾರಾಯಣ ನಾರಾಯಣ ಹರಿ ಹರಿ. ಓ ಶ್ರೀಮನ್ನಾರಾಯಣ ನಾರಾಯಣ ಹರಿ ಹರಿ. ಶ್ರೀಮನ್ನಾರಾಯಣ ನಾರಾಯಣ ಹರಿ ಹರಿ. तेरी लीला सबसे न्यारी न्यारी हरि हरि. तेरी लीला सबसे न्यारी न्यारी हरि हरि. श्रीमन्नारायण नारायण हरि हरि. श्रीमन्नारायण नारायण हरि.
ನನಗಾಗಿ ಕಾಯುತ್ತೇನೆಂದ ನಾರಾಯಣ ಇಲ್ಲೇ ಇರುವನು. ಶ್ರೀಮನ್ನಾರಾಯಣ ನಮೋ ನಮಃ, ನಮೋ ನಮಃ.
ಬಾ ಪುಂಡಲೀಕ, ನೀನು ಹೇಳಿದಂತೆ ಇಟ್ಟಿಗೆ ಮೇಲೆ ನಿಂತು ನಿನಗಾಗಿ ಕಾಯುತ್ತಿದ್ದೇನೆ.
ನಾರಾಯಣ, ನಾನಾವ ಪುರುಷೋತ್ತಮನೆಂದು ನನ್ನನ್ನು ಕಾಣಲು ಬಂದು ಈ ರೀತಿ ಕಾಯುತ್ತಾ ನಿಂತಿದ್ದೀಯಾ? ಅನಾಗರಿಕನಾಗಿ, ಅನೀತಿಯ ಅಧಿಪತಿಯಾಗಿ, ಹೆಂಡತಿಯ ಮಾತು ಕೇಳಿ ಹೆತ್ತ ತಂದೆ ತಾಯಿಗಳನ್ನೇ ಮನೆಯಿಂದ ಹೊರನೂಕಿದ ಪರಮ ಪಾಪಿ ನಾನು. ಅಂದಾಗ ಜಗತ್ಪಾಲಕನಾದ ನೀನು ನನ್ನಂಥ ಪಾಮರನನ್ನು ಕಾಣಲು ಬಂದಿರುವೆಯಲ್ಲ, ಇದು ಸಮಂಜಸವೇ?
ಅಸಮಂಜಸವಾಗಿದ್ದರೆ ನಾನು ನಿನ್ನನ್ನು ಕಾಣಲು ಬರುತ್ತಿರಲಿಲ್ಲ. ಪುಂಡಲೀಕ, ಮನೆಯಿಂದ ಹೊರಹಾಕಿದ ತಂದೆ ತಾಯಿಗಳನ್ನು ಮರಳಿ ಮನೆಗೆ ಕರೆತರುವ ಪ್ರೇರಣೆ ಹೇಗಾಯಿತು?
ಭಗವಂತ, ಗರ್ಭಿಣಿಯಾದ ನನ್ನ ಸ್ವಾರ್ಥಿ ಹೆಂಡತಿ ತನ್ನ ಚಾಕರಿಗಾಗಿ ನನ್ನ ತಂದೆ ತಾಯಿಗಳನ್ನು ಕರೆತರಲು ಹೇಳಿದಳು. ಅವಳ ಮಾತಿನಂತೆ ಹೆತ್ತವರನ್ನು ಹುಡುಕುತ್ತಾ ಹೊರಟೆ. ಆಗ ಕುಕ್ಕುಟ ಮುನಿಗಳ ಆಶ್ರಮದ ಅಂಗಳದಲ್ಲಿ ಕಸಗುಡಿಸುತ್ತಿದ್ದ ನದಿ ಮಾತೆಯರಾದ ಗಂಗಾ, ಯಮುನಾ, ಸರಸ್ವತಿಯರು ಭೇಟಿಯಾಗಿ ತಮ್ಮ ವೃತ್ತಾಂತವನ್ನೆಲ್ಲಾ ಹೇಳಿದರು. ನಂತರ ಕುಕ್ಕುಟ ಮುನಿಗಳು ತಂದೆ ತಾಯಿಗಳ ಸೇವೆಯ ಮಹತ್ವದ ಸತ್ಯ ದರ್ಶನ ಮಾಡಿಸಿದರು. ಆ ಕ್ಷಣವೇ ನನಗೆ ಜ್ಞಾನೋದಯವಾಗಿ ತಂದೆ ತಾಯಿಗಳನ್ನು ಕರೆತಂದು ನನ್ನ ಜೀವನವನ್ನು ಅವರ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ.
ಇದೇ ಪುಂಡಲೀಕ ನಿನ್ನ ಜೀವನದ ಸಾರ್ಥಕ ಸಾಧನೆ. ನೀನು ನಿನ್ನ ತಂದೆ ತಾಯಿಗಳಿಗೆ ಮಾಡುತ್ತಿರುವ ನಿಷ್ಕಲ್ಮಶ ಸೇವೆ ನನಗೆ ಸಮರ್ಪಿತವಾಗಿ ನಿನ್ನ ಎಲ್ಲಾ ಪಾಪ ಕರ್ಮಗಳನ್ನು ತೊಳೆದು ನಿನ್ನನ್ನು ಪರಿಶುದ್ಧನನ್ನಾಗಿ ಮಾಡಿದೆ. ಪಶ್ಚಾತ್ತಾಪದಿಂದ ಪರಿವರ್ತನೆಯಾದ ಪರಮ ಪುರುಷ ನೀನು. ಆ ಕಾರಣದಿಂದಲೇ ನಾನು ನಿನ್ನನ್ನು ಕಾಣಲು ಬಂದಿರುವುದು.
ಧನ್ಯನಾದೆ ನಾರಾಯಣ, ಧನ್ಯನಾದೆ.
ಪುಂಡಲೀಕ, ನಿನ್ನ ಮಾತಾಪಿತೃಗಳ ಸೇವೆಗೆ ಸಂತುಷ್ಟನಾಗಿದ್ದೇನೆ. ವರಬೇಡು, ಪ್ರಸಾದಿಸುತ್ತೇನೆ.
ದೇವ, ಇಟ್ಟಿಗೆಯ ಮೇಲೆ ನಿಂತ ನೀನು ವಿಠಲನಾಗಿ ಇಲ್ಲಿಯೇ ನೆಲೆಸಿಬಿಡು. ಪಂಡರಾಪುರದ ಈ ಭೀಮಾ ತೀರವೇ ಎರಡನೆಯ ದ್ವಾರಕೆಯಾಗಲಿ. ಇಲ್ಲಿ ಬಂದು ನಿನ್ನ ದರ್ಶನ ತೆಗೆದುಕೊಳ್ಳುವವರಿಗೆ ಭಕ್ತಿ ಹಾಗೂ ಮುಕ್ತಿಯನ್ನು ಕೊಡು.
ತಥಾಸ್ತು.
ಶ್ರೀರಂಗ ಪಂಢರೀನಾಥ ಪಾಂಡುರಂಗ ದಯಾನಿಧೇ, ಏಳಯ್ಯ ಪುಂಡರೀಕಾಕ್ಷ ಏಳಯ್ಯ ಹರಿವಿಠಲ, ಶ್ರೀ ಪುಂಡಲೀಕ ವರದ ಕರುಣಾಂತರಂಗ, ಶ್ರೀ ಜ್ಞಾನದೇವ ವಿನುತಾ ಭವತಾಪಭಂಗ, ಶ್ರೀ ಸಂತ ಸಂಗ ರಖುಮಾಯಿ ಮನೋಜಭೃಂಗ, ಶ್ರೀ ಪಾಂಡುರಂಗ ವಿಠಲ ಬೆಳಗಾಯಿತೇಳು.
विठ्ठल विठ्ठल विठ्ठला हरि ओम विठ्ठला, पांडुरंग विठ्ठला हरि ओम विठ्ठला, रुक्मिणीकांत विठ्ठला पंढरीनाथ विठ्ठला, राधा श्याम विठ्ठला सीताराम विठ्ठला, द्वारकेचा राजा तू पंढरीच्या पाटला, विठ्ठल विठ्ठल विठ्ठला हरि ओम विठ्ठला.
पुंडलीक हरी विठ्ठल, श्री ज्ञानदेव तुकाराम, सद्गुरु श्री नारायण महाराज की जय, सद्गुरु श्री पै महाराज की जय, सर्व संतन की जय. वासुदेव.
ಪಂಡರಾಪುರವೆಂಬ ದೊಡ್ಡ ನಗರ,
ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಢಾರಿ ಭಜನೆ ವ್ಯಾಪಾರ. ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಶ್ರೀ ಗಜಾನನೋತ್ಸವ ಸಮಿತಿ ನಾಲ್ವಾಡದರೋಣಿಯ.